ನಮ್ಮದು ಒಂದು ಬ್ಲಾಗ್ ಇರಲಿ ಅಂತ ನಾವು ಏನು ಮಾಡಿದ್ವಿ, ಕಾರವಾರ ಕಡೆ ಬ್ಲಾಗ್ ಮಾಡ್ಬೇಕಂತ ಬಸ್ ಜರ್ನಿ ಮಾಡ್ಕೊಂಡು ಹೊಂಟಿದ್ವಿಪ್ಪ. ಆಜು ಬಾಜು ನೇಚರೆಲ್ಲ ನೋಡಿ ಭಾಳ ಖುಷಿ ಆತು. ಒಂದು ಟೈಪ್ ಫೀಲ್ ಭಾರಿ ಬರ್ತೈತೆ ರೀ ಅಲ್ಲೇ. ಆ ವೆದರ್, ಮಳೆ, ಆಮೇಲೆ ಅಲ್ಲಿರುವಂಥ ಎಲ್ಲ ಭಾರಿ ಮಜಾ ಕೊಡ್ತೈತೆ ನೋಡಿರಿ. ನಮ್ಮ ಕಾರವಾರ ಎಂಟ್ರಿ ಆಗೋದು ಇದ್ರಿ ಬಸ್ದಾಗಿಂದ ಇದು ಬಸ್ ಒಳಗೆ ಹೋಗೋ ಮುಂದೆ ಸ್ಲೋ ಮೋಷನ್ದಾಗ ಹೊಂಟಿ ನಾನು. ಆದರೆ ವಿಡಿಯೋ ವಿಡಿಯೋ ಎಲ್ಲ ಭಾಳ ಚಲೋ ಬಂದ್ವ. ಆಮೇಲೆ ಹೋಗ್ತಾ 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 ಮುಂದೆ ಹೋದ ಕೂಡಲೇ ನೋಡ್ತೀನಿ ದೊಡ್ಡ ದೊಡ್ಡ ಗುಡ್ಡ ರೀಪ. ಆ ಗುಡ್ಡ ನೋಡೋಕೆ ಎಷ್ಟು ಚಲೋ ಇದ್ವು ಅಂದ್ರೆ ನೋಡ್ರಿ, ಈ ಕಲ್ಲಿನ ಗುಡ್ಡ ಆಗಲಿ, ಆಮೇಲೆ ನೆಕ್ಸ್ಟ್ ಟರ್ನಿಂಗ್ ಹಿಂಗೆ ಕಟ್ ಹೊಡ್ದು ಮುಂದೆ ನೋಡ್ತೀನಿ ಮತ್ತೊಂದು ಗುಡ್ಡ, ಭಾರಿ ರೀಪ, ಒಂಥರ ಭಾರಿ ಮಜಾ ಬರಂತೈತಿ ಬಿಡ್ರಿಪ್ಪ. ಹಂಗೆ ನಾನು ಕಾರವಾರ ಹೋಗ್ತಾ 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 ನೋಡಿದೆ, ಒಂದು ದೊಡ್ಡದೊಂದು ಗುಡಿ ಬಂತ್ರಿಪ್ಪ. ಆ ಗುಡಿ ನೋಡ್ತೀನಿ, ಏನು ರಾಜರ ಮನೆ ಇರ್ತೈತಲ್ಲ ಆ ರೀತಿ ಇತ್ತಪ್ಪ. ಅಲ್ಲಿ ಸ್ಟಾಪ್ ಮಾಡ್ಬೇಕಂತೀನಿ, ಬಸ್ ಅವ ಸ್ಟಾಪ್ ಮಾಡ್ಬೇಕಲ್ಲ ಮೊದ್ಲ K S R T C bus ಎಲ್ಲಿ ಸ್ಟಾಪ್ ಮಾಡ್ಬೇಕು. ಹಂಗೆ ಮುಂದೆ ಬರ್ತಾ ಬರ್ತಾ ಬಗದ ನೋಡಿದೆ, ಅಲ್ಲಿ ಬಾಜುದ ಬಗದ ಕೆಟ್ಟು ಬಿಟ್ಟೈತ್ರಿಪ್ಪ, ಅಂದರೆ ಬಿಳ ಅಂತಿತ್ತಂತೆ. ಅದಕ್ಕೆ ಇಲ್ಲೇ ಒನ್ ವೇ ಮಾಡ್ರಿ, ಹೋಗೋದು ಬರೋದೆಲ್ಲ ಇಲ್ಲೇ. ಒಳಗೆ ಹೋಗ್ತೀನಿ, ಯಾವಾಗ ಹೊರಗೆ ಬರ್ತೀನಿ ಅನ್ಸತ್ರಿಪ್ಪ. ನೋಡಿ ನೋಡ್ತೀನಿ, ಇದು ಎಷ್ಟೋ ದೂರ ಇದ್ದು ಗೊತ್ತೇನ್ರಿ ಇದು ರೂಟ್ ರೌಂಡ್ ಹೊಡೆದು ಬರೋದಿತ್ತು ಇದು ಎಷ್ಟೋ ಕಿಲೋಮೀಟ್ರ್. ಶಾರ್ಟ್ಕಟ್ದಾಗ ಮಾಡ್ರಿ, ಭಾಳ ದೂರ ಇಲ್ಲ, ಒಂದು ಫೈವ್ ಹಂಡ್ರೆಡ್ ಮೀಟರ್ಸಿಂದ ಅಷ್ಟೇ ಇರ್ಬೋದು. ಒಂದೇ ಬೊಗ್ದ ಐತೆ ಅನ್ಕೊಂದಿನಿ ನಾನು, ಇದು ಮುಂದೆ ಹೋಗ್ತೀನಿ, ಇನ್ನೊಂದು ಬೊಗದ ಬರ್ಬೇಕಾ ಅಲ್ಲಿ ಮುಂದೆ. ನೋಡ್ರಿ ಇಲ್ಲಿ ಎರಡು ಗುಡ್ಡ ದಾಟ್ಕೊಂಡು ಹೋಗ್ಬೇಕು. ಕಾರವಾರ ಎಷ್ಟು ನಿಯರ್ ಹಾಕಿದ್ ಗೊತ್ತೇನ್ರಿ ಇದು, ಒಂದು ಇಪ್ಪತ್ತು ಕಿಲೋಮೀಟ್ರ್ ನಮ್ಗೆ ಭಾಳ ನಿಯರ್ ಮಾಡಿಬಿಡ್ತೈತಿ ಇದು. ಓದಿರಪ್ಪ ಹಂಗೆ ಸ್ಪೀಡ್ ಇಟ್ಟೆ, ಹೊಂಟ ಹೊಂಟಿನಿ ಹೊಂಟ ಹೊಂಟಿನಿ, ಬಂದ ಬಿಡ್ತು ಕಡೆಗೂ ನಮ್ಮ ಕಾರವಾರ ಬಂದು ಬಿಡಪ್ಪ ಅಂತ ನೋಡ್ತೀನಿ. ಭಾಳ ಖುಷಿ ಆತ್ರಿಪ್ಪ. ಕಾರವಾರ ಎಂಟ್ರಿ ಆದ್ವಿ, ಹಾಗೆ ಸೀದಾ ಇಳಿದ್ವಿ ಬಸ್.
ಇನ್ನೊಂದ್ಸಲ ನಾವು ಕಾರವಾರ ಬೀಚಿಗೆ ಬಂದಿದ್ದೀವಿ. ಕಾರವಾರದಲ್ಲಿ ತುಂಬಾ ಈ ಸಮುದ್ರ ನೋಡಿದ್ರೆ ಎಷ್ಟೋ ಒಂದು ಸಮಾಧಾನ ಆಗುತ್ತೆ. ತುಂಬಾ ಚೆನ್ನಾಗಿದೆ ಲೊಕೇಶನ್, ವೆದರು. ಈ ಟೈಮಲ್ಲಿ ಮಳೆಗಾಲದಲ್ಲಿ ನಾವು ಬಂದಿರೋದು ತುಂಬಾ ಖುಷಿ ಸಿಗುತ್ತೆ. ಸೂಪರ್ ಆಗಿದೆ. ಇನ್ನೂ ಸಿಕ್ಕಾಪಟ್ಟೆ ಬೇರೆ ಬೇರೆ ಲೊಕೇಶನ್ ನಿಮಗೆ ತೋರಿಸ್ತೀನಿ ಬನ್ನಿ.
ಇದ ನೋಡ್ರಿಪ್ಪ, ಡಬಲ್ ವೇ ಇತ್ತು, ಒಂದು ವೇ ಬಿದ್ದೈತಿ ಇದು. ನಮ್ಮ ಮಾಮಾರ ಮತ್ತೇನಂದ್ರೆ ಅಲ್ಲೊಂದು ಕಡೆ ಲೊಕೇಶನ್ ಕರ್ಕೊ ಕರ್ಕೊಂಡು ಹೋಗ್ತೀನಿ ಬಾ ನಿನ್ಗೆ, ಹೆಂಗೈತೆ ನೋಡು ಅಂತ ಹೇಳಿದ್ರೆ, ಆಯ್ತು ಮಾಮ ಹೋಗೋಣ ನೋಡ್ರಿ ಅಂತ ನಾನು ಹೊಂಟ ಬಿಟ್ಟೆಪ್ಪ ನಮ್ಮ ಮಾಮಾರ ಜೋಡಿ. ಹೊಂಟಿನಿ ಹೊಂಟಿನಿ ಹಂಗೆ ಕಾಡೊಳಗೆ ಕರ್ಕೊಂಡು ಹೊಂಟ ಬಿಟ್ರು ನಮ್ಮ ಮಾಮಾರ. ಕಾಡೊಳಗೆ ಯಾರಿಲ್ಲ, ಅಲ್ಲಿಲ್ಲ ಇಲ್ಲಿಲ್ಲ ಏನಿಲ್ಲ, ಹೊಂಟಿವಿ ಹಂಗೆ ಹೊಂಟಿವಿ. ಮುಂದ್ಗಡೆ ಏನು ಹುಲಿ ಬರ್ಬೋದು, ಸಿಂಹ ಬರ್ಬೋದು, ಏನಾದ್ರು ಬರ್ಬೋದಪ್ಪ. ನಮ್ಮ ಮಾಮಾರ ಹಂಗೆ ಕರ್ಕೊಂಡು ಹೊಂಟ ಬಿಟ್ರು ನಂಗೆ. ಹೊಂಟ್ವಿ, ಹೋಗ್ಲಿ ಬಿಡು ಹೋಗ ಬಿಡೋಣ ನೋಡ ಬಿಡೋಣ ಅಂತ ಕೇಸಿ ಏರಿಯಾ ಹುಡ್ಕೊಂಡು ಕೇಸಿ ಹೊಂಟಿವಿ ನಾವು. ಲೊಕೇಶನ್ ಇಲ್ಲಿದ್ರು ಹೆಂಗಾರ ಇದ್ರು ಹೋಗ್ಬೇಕು ನಾವು ಅಂತ ಕೇಸಿ ಹೊಂಟ್ವಿ, ಇಬ್ಬರು ಹೊಂಟ್ವಿ. ಅಲ್ಲಿ ಮುಂದೆ ಏನು ಮುಂದೆ ಬರ್ತೈತೆ ಅನ್ಕೊಂಡಿದ್ದೆ, ಆದ್ರೆ ಇನ್ನೂ ಬರೋವಲ್ತ. ಹಂಗೆ ಹೋಗ್ಬೇಕು ಹೋಗ್ಬೇಕು ನಮ್ಮ ಮಾಮಾರಿಗೆ ಹೇಳಿದೆ. ಮಾಮಾರು ನೋಡಿದ್ರೆ ಏನಕ್ಕೆ ಮಾತಾಡವಲ್ರಪ್ಪ, ನನಗೆ ಬೇರೆ ಹೆದರಿಕೆ ಬೇರೆ ಆಗಂತೈತಿ. ಫಸ್ಟ್ ಟೈಮ್ ಅಲ್ಲ ನಾ ಕಾಡೊಳಗೆ ಹೋಗಂತಿದ್ದೆ. ಅದಕ್ಕೆ ಹೊಂಟ್ವಿ, ಇನ್ನೂ ಮುಂದೈತಿ ಅಂತಂದ್ರೆ ನಾ ಏನೇ ಕಟ್ಟು ಹೊಡಿತಾರೆ ಅನ್ಕೊಂತೀನಿ, ಇಲ್ಲ ಇನ್ನೂ ಮುಂದೆ ಹೋಗ್ಬೇಕು. ಅಲ್ಲಿ ಮುಂದಕ್ಕೆ ಗುಡ್ಡ ಕಾಣತೈತಲ್ಲ, ಆ ಗುಡ್ಡದ ಕಡೆ ನಾವು ಹೋಗ್ಬೇಕು ನೋಡ್ರಿ. ಏನು ಮಾಡ್ತೀರಿ, ನಮ್ಮ ಮಾಮಾರು ಇರೋ ಡೈರಿಂಗ್ ಮೇಲೆ ನಾನು ಹೊಂಟೀನಿ. ಆದ್ರೆ ಏನಂತ್ರಿ ಮಾಮಾರ, ಹೆಂಗ್ರಿ? ಹಾಂ ನೋಡಿ ನಮ್ಮ ಮಾಮಾರು ಕರ್ಕೊಂಡು ಹೋಗ್ತೀನಿ ಅಂತ ಅನ್ನತ್ತಾರೆ, ಹೋಗೋಣಂತೆ.
ಇಲ್ಲಿ ಕಾಡೊಳಗು ಮನೆಗಳು ಇರ್ತಾವ ನಮ್ಗೆ ಇದ್ದಿಲ್ರಿಪ್ಪ. ಆಜು ಬಾಜು ನೋಡಿದ್ರೆ ಒಂದೆರಡು ಮನೆ ಬರೋ ಅಂತವ ನೋಡ್ರಲ್ಲ. ಭಾರಿ ಏನು ನೇಚರ್ ರೀಪ, ಏನು ಗ್ರೀನರಿ, ಬಾ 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 ಬಾ, ಭಾರಿ ಇಷ್ಟ ಆತ್ ಬಿಡ್ರಿಪ್ಪ. ಕಟ್ಟು ಹೊಡೆದ ಹೊಡಿತಾರೆ ನಮ್ಮ ಮಾಮ, ಒಳಗೆ ಹೋಗೋ ಹೋಗ್ತಾರೆ ಹೋಗೋ ಹೋಗ್ತಾರೆ. ಈ ಯಾವಾಗ ಬರ್ತೈತಪ್ಪ ಅನ್ನತ್ಲೆ ಬಂದ ಬಿಡ್ತಾನೆ. ಬಂದ್ವಿ, ಲೊಕೇಶನ್ ಇಳಿದ್ವಿ. ವಾವ್, ಎಷ್ಟು ಚಲೋ ಇರೋ ಒಂದು ಲೊಕೇಶನ್ ಹಿಡಿದ್ವಿ. ನೋಡ್ರಿ ಹೆಂಗೆ ಮಾಡ್ಯಾರ, ನೀರಾಗ ಒಂದ ಟೈಪ್ ಹೋಗ್ಲಿ ಅನ್ಕೇಸಿ step by step by step by ಹಂಗೆ ಮಾಡ್ಯಾರ.
ಪಂಚವಟಿ ಉದ್ಯಾನವನ, ಭೀಮಕೋಲ್ ಡ್ಯಾಮ್, ಕಾರವಾರ.
ಇದು ಒಂದು ಟೂರಿಸ್ಟ್ ಪ್ಲೇಸ್ ರೀಪ. ನಮ್ಮ ಮಾಮಾರ್ ತೋರಿಸ್ತೀನಿ ಅಂತ ನಾನು ಕರ್ಕೊಂಡು ಹೊಂಟ ಬಿಟ್ರು. ಕೊನೆಗೆ ಹೋದ್ವಿ ಪಂಚವಟಿ ವನ ಅಂತ. ಅದು ನೋಡ್ರಿ ಹೆಂಗೆ ಫ್ಯಾಮ್ಲಿ ಎಲ್ಲ ಹೋಗ್ತಾರೆ ಇಲ್ಲಿ. ನೋಡ್ರಿ ಲೊಕೇಶನ್ ಹೆಂಗೈತಿ, ಬೋಟಿಂಗ್ ಗೀಟಿಂಗ್ ಎಲ್ಲ ಐತಿ. ಇಲ್ಲೆಲ್ಲ ಗುಡ್ಡ ಕಾಣತೈತಲ್ಲ, ಈ ಗುಡ್ಡದೊಂದು ರಹಸ್ಯ ಇಲ್ಲೇ ಐತ್ರಿ.
ಬಸವರಾಜ್.
ಗೈಸ್, ಇವಾಗ ನಾವು ಬಂದಿರೋದು ಇಲ್ಲಿ ಕಾಣ್ತಾ ಇದೆಯಲ್ಲ ಹಿಂದ್ಗಡೆ ಆ ಗುಡ್ಡ, ಆ ಗುಡ್ಡ, ಆ ಗುಡ್ಡ,
ಹಾ, ಅವತ್ತು ಮಧ್ಯಾಹ್ನ ಬಂದಿದ್ದೆ ಭೀಮ್ಕೋಲ್ ಡ್ಯಾಮ್ ಇಲ್ಲಿ.
ಇದೆಲ್ಲ ಗುಡ್ಡದ ನೀರು ಇಲ್ಲಿ ಸ್ಟೋರ್ ಆಗುತ್ತೆ. ಈ ನೀರು ಹೋಗ್ಬೇಕು ಅಂತಂದ್ರೆ ಇಲ್ಲಿಂದ ಒಂದು ಇದು ಮಾಡಿದ್ದಾರೆ.
ಬಾ ಬರ್ಲಿಲ್ಲ ಫೈನಲ್.
ಇದು ನೋಡಿ, ತುಂಬಿರೋ ನೀರು ಡೈರೆಕ್ಟ್ ಇಲ್ಲಿಂದಾಗೆ ಪಾಸ್ ಆಗುತ್ತೆ.
ಈ ಪ್ಲೇಸ್ದಾಗ ಇಂತ ಎಲ್ಲರೂ ಸೆಲ್ಫಿ ತೊಗೊಳ್ಳೋ ಅಂತಿದ್ರ, ಸೆಲ್ಫಿ ಫೋಟೋ ಗೀಟೋ ತೊಗೊಳ್ಳೋ ಅಂತಿದ್ರ. ಯಾಕೆ ನಮ್ಮದು ಒಂದಿರಲಿ ಅಂತ ನಾವು ಮಾಮಾರ ನಮ್ಮೊಂದು ಫೋಟೋ ಹೊಡ್ರಿ ಚಲೋ ಬರ್ತೈತೆ ಅಂತ ಹೇಳಿದೆ. ಭಾರಿ ಸಖತ್ತಾಗಿರೋ ನೀರು ನೋಡ್ರಿ ಹೆಂಗೈತಿ, ಎಷ್ಟು ತಿಳಿಯುತ್ತಂದ್ರೆ ಈ ನೀರು ಕುಡಿತಾರಪ್ಪ, ಕುಡಿ ನೀರು ಅಂತ ನೋಡ್ರಿ. ಇದು ಎಲ್ಲ ಗುಡ್ಡದಾಗಿಂದ ಬರ್ತೈತಿ, ಆದ್ರೆ ಬೆಸ್ಟ್ ನೀರು ರೀ ನಾವು ನೋಡೋರ್ ಪ್ರಕಾರ. ಇದ್ರಾಗ ಒಂದು ಖಾಸಿಯತ್ ಐತಿ, ಅಲ್ಲಿ ನಾವು ಏನಾದರೂ ಹೋಗಿ ಆ ಥರ ಹಿಂದ್ಬಿಟ್ರೆ ಅವು ಮೀನುಗಳು ಬರ್ತಾವ್ರಿ. ಕಾಲಾಗಿಂದ ರೆಡಿ ಇರ್ತೈತಲ್ರಿ, ಎಲ್ಲ ಕಿತ್ಕೊಂಡು ತಿಂತಾವ್ರಿ ಅವು. ನನಗೆ ಗೊತ್ತಿಲ್ಲ, ಬೈ ಮಿಸ್ಟೇಕ್ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಕಾಲಾಗ ನಿಂತ್ಕೊಂಡು ಕಿತ್ಕೊಂಡು ತಿಂತೀನಿ ನಾನು ಅಂತೀನಿ, ತಪ್ಪಿದ್ರೆ ಕ್ಷಮೆ ಇರಲಿ. ನೋಡ್ತೀನಿ ನೀರು ಭಾರಿ, ಲೊಕೇಶನ್ ಮಾತ್ರ ಭಾರಿ ಐತ್ರಿಪ್ಪ. ಫೋಟೋ ಶೂಟ್ ಗೀಟೋ ಶೂಟ್ ಎಲ್ಲ ಮಾಡ್ಬೋದು. ಇಲ್ಲಿ ಬೋಟಿಂಗ್ನು ಮಾಡ್ಬೋದು ರೀ. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಬೋಟಿಂಗ್ ಎಷ್ಟು ನೂರೈವತ್ತು ರೂಪಾಯಿ ನೂರು ರೂಪಾಯಿ ಐತ್ರಿ. ಲೊಕೇಶನ್ ಮಾತ್ರ ಅಲ್ಟಿಮೇಟ್ ಐತಿ. ಇಲ್ಲಿ ಹೋಗಿ ನಿಂತು ಬಿಟ್ರೆ ನೀವು ಈ ಥರ ಹಿಂಗೆ ನಿಂತು ನೋಡಿದ್ರೆ ಬಾ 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 ಬಾ, ಏನು ಲೊಕೇಶನ್ ಪಾ, ಇಂಥ ಲೊಕೇಶನ್ ನೀವು ನೋಡಿಲ್ಲ. ಇದನ್ನು ನೋಡ್ರಿ, ಮುಟ್ಟಿದ್ರೆ ಮುನಿಸು ಹೆಂಗೆ ಹೋಗ್ಬಿಡ್ತೈತೆ.
ನಾನು ನಮ್ಮ ಮಾಮಾರ್ಗು ಮಾಮನೂ ಅಂತೀನಿ, ಒಂದೊಂದು ಟೈಮ್ ಸರ್ನು ಅಂತೀನಿ. ನೀವೇನು ತಪ್ಪು ತಿಳಿಬಾರ್ರಿಪ್ಪ. ಮತ್ತೆ
ಹಲೋ ಸರ್, ನಮಸ್ಕಾರ ಸರ್.
ಹೇಳಿ
ಸರ್, ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತೈತೇನು ಸರ್?
ಹೇಳಕ್ಕೆ ಏನೈತಿ, ಕಾರವಾರ ಇದೊಂದು ಜಾಗ ಚಲೋ ಐತಿ, ಭೀಮ್ಕೋಲ್ ಡ್ಯಾಮ್ ಅಂತ ಇದಕ್ಕೆ ಅಂತಾರ. ನೋಡಾಕ ಸುತ್ತಲ ಕಡೆ ಹಸಿರು ಐತಿ, ಚಂದ ಐತಿ ಅಂತ ನಾವು ಬಂದೀವಿ ನೋಡಾಕ. ನಮ್ಮ ನನ್ನ ನಮ್ಮನ್ನ ನೋಡ್ಕೊಂಡು ಸಾವಿರಾರು ಜನ ಬಂದಾರ, ನೋಡಾಕ ಬಂದಾರ. ಇಲ್ಲೇ ಸುತ್ತಲ ಕಡೆ ಕಾಡು ಐತಿ, ಕಾಡ್ನ್ಯಾಗ ನೋಡ್ತೀಯ ನೂರಾರು ಪ್ರಾಣಿಗಳದಾವ. ಯಾವ ಟೈಮ್ನಾಗ ಯಾವ ಪ್ರಾಣಿ ಬಂದು ಯಾವನ ಮೇಲೆ ಅಟ್ಯಾಕ್ ಮಾಡ್ತೈತಿ ಯಾವನಿಗೆ ಗೊತ್ತು.
ಹೌದು ಸರ್. ಈ ಈ ನೀರು ಎಲ್ಲಿಂದ ಬರ್ತದೆ ಸರ್ ಇದು?
ಈ ನೀರ ನೋಡಪ್ಪ, ಸುತ್ತಲ ಕಡೆ ಗಿಡ್ಡ ಗುಡ್ಡದ ಅಂತ ಹೇಳಿದಲ್ಲ ಮುಷೆ ಕಡೆ ಈ ನೀರು ಈ ನೀರು ನೋಡಿದ್ರೆ ಕುಡಿಯಾಕತ್ತಾರ ಮಂದಿ. ಕೆಲಸ ಇಲ್ಲ ಪಕ್ಷ ಬಂದು ಈ ನೀರು ಬಾರಿ ಅದಾವ ಬಾರಿ ಅಂತ ಕುಡಿಯಾಕತ್ತಾರ.
ಇದು ಇಲ್ಲಿದ್ದು ಫ್ಯಾಕ್ಟ್ ನೋಡಿ ಸರ್. ಅವರು ಈ ಥರ ಹೇಳಿದ್ರು, ನೀರು ಹಿಂಗಿದೆ ಅಂತೆ, ಚೆನ್ನಾಗಿದೆ. ಆದರೆ ಇಲ್ಲಿ ಟೂರ್ ಗೀರ್ ಮಾಡೋಕ್ಕೆ ತುಂಬ ಫ್ಯಾಮಿಲೀಸ್ ಎಲ್ಲ ಬರ್ತವೆ, ಎಲ್ಲ ಮಾಡ್ಬೋದು, ಸೂಪರ್ ಆಗಿದೆ. ಅಂತೀರಾ?
ಹೇಳಕ್ ಏನೈತಿ, ಇರೋದೊಂದು ಸ್ವಲ್ಪ ಪ್ರಕೃತಿ ಐತಿ, ಇರೊಬ್ಬ ಮನುಷ್ಯ ಅದನ್ನ ಅದೇನಾಯ್ತಲ್ಲ ಹಿರಿಯರು ಹೇಳ್ಯಾರಲ್ಲ, ಮನುಷ್ಯರ ದಾರಿಯಲ್ಲಿ ಗರಿಕೆ ಹುಲ್ಲು ಕೂಡ ಬೆಳೆಯಲ್ಲ ಅಂತಾರ. ನನ್ನ ಮಾತು ಸುಳ್ಳಾರ್ಬೇಕಾ ನೋಡ್ರಿ, ಮಂದಿ ಅಡ್ಡಾಡ್ತಾರೆ, ಒಂದ್ ಸ್ವಲ್ಪ ಒಳ್ಳೆ ಬೆಳತಾನಲ್ಲಿ
ಇಲ್ಲ ಬಿಡಿ ಸರ್, ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಹಿರಿಯರು ಹೇಳಿದ್ದು ಯಾವತ್ತು ಸುಳ್ಳಾಗಂಗಿಲ್ಲ, ಹೌದಾ? ಅದು ಈಗಲೂ ಹಂಗೈತಿ, ಅದು ಮುಂದೆ ಕೂಡ ಸತ್ಯ ಆಕೈತಿ, ಹೌದಾ?
ಹಾಂ ಸರ್.
ಇರೋದು ಇದೊಂದು ಚಂದ ಐತೆ. ಇದಕ್ಕೆ ಇವತ್ತು ನಾಲ್ಕೈದು ಜನ ಬಂದಾರ, ಒಂದ್ ಬೇಡ ಒಂದು ಸಾವಿರ ಜನ ಬಂದಿರ್ಬೋದು. ಮುಂದೆ ಬರ್ತಾ ಬರ್ತಾ ಹೆಚ್ಚಾಕೈತಿ. ಆಮ್ಯಾಗ ಇದನ್ನ ಗಬ್ಬಿಪ್ಸಿ ಪೂರಾ ಗಬ್ಬಿಪ್ಸಿ ಬಿಡ್ತಾರ. ನಡಿ ಅವನು ಇದಕ್ಕೊಂದು ಸ್ವಲ್ಪ ಬೆಂಕಿ ಚಳಿ ಮಾಡ್ತಾರೆ ಮುಂದೆ. ಈಗ ಹರಿದ ಹೊಂಟೈತೆ, ಬೇಸೈತಿದೆ. ಇನ್ನು ಸ್ವಲ್ಪ ಜನ ಆಗಲಿ, ಇದು ಇನ್ನು ಸ್ವಲ್ಪ ಜನ ಆಗಲಿ, ಇಲ್ಲಿ ಈಜಾಡಕತ್ತ ಮಂದಿ.
ಹಾಂ ಸರ್. ಹ್ಞೂ
ಆಮ್ಯಾಗ ಹೋಗಲಿ ದೂರ ತೀರವಸೆ ಕೋಟೆ ಗಾಳಿ ಭೀಮ ಕೋಲ ಜಾನು ಅಲ್ಲಿ ಸಾಗಲಿ. ಕುಂತಿದ್ದೆ ಕಷ್ಟ, ಇನ್ನು ತಿರುಗಿ ನೋಡುವೆ ಅಂತೀವಲ್ಲ ಮಾರಾಯ. ಮಕ್ಕ ಬಿಡೋದಿಷ್ಟು ಮಕ್ಕ ಬಿಡ್ಬೇಕಾ? ಯವ್ವ ಒಟ್ಟು ಇಟ್ಕೊಂಡು ನಿಂತ ಅರ್ಥಕ್ ಬರ್ಲಪ್ಪ.
ಗೈಸ್, ಬೋಟಿಂಗ್ ತುಂಬ ಚೆನ್ನಾಗಿ ಆಗ್ತಾ ಇದೆ, ಸೂಪರ್ ಆಗಿ ಮಜಾ ಬರ್ತಾ ಇದೆ. ನಮ್ಮ ಮಾಮ ಅವರು ಇಲ್ಲಿ ಬೋಟಿಂಗ್ <laughs> ಮಾಡ್ತಾ ಇದ್ದಾರೆ
ನಮ್ಮ ಮಾಮ ಇಲ್ಲಿ ಕರ್ಕೊಂಬಂದಾರ. ಹಂಗಲ್ಲ, ಬೋಟಿಂಗ್ ಅಲ್ಲ, ಮೊಸಳೆ ಹಿಡ್ಯಕ್ ಬಂದ್ವಿ ಅಂತ ಹೇಳೋ ಮಾರಾಯ.
ನೋಡಿ. ತುಂಬಾ ಚೆನ್ನಾಗಿ ಆಗ್ತಾ ಇದೆ ಬೋಟಿಂಗು, ಸಖತ್ತಾಗಿ ಮಜಾ ಬರ್ತಾ ಇದೆ.
ಬೆಳಗ್ಗೆಯಿಂದ ಹಿಡಿತಾ ಇದೀವಿ, ಒಂದು ಸಿಗ್ತಾ ಇಲ್ಲ ಮೊಸಳೆಗಳು.
ಬೆಳಗ್ಗೆಯಿಂದ ಮೊಸಳೆಗಳು
ಸಂಡೇ ಹೋದ ಇವತ್ತು ಬರೀ ಅದರಲ್ಲಿ ಇವತ್ತು ಏನಾರು ಮಾಡ್ಕೊಂಡು ತಿನ್ನೋಣ ಅಂತ ಬಂದ್ರೆ ಒಂದು ಸಿಗ್ತಾ ಇಲ್ಲ ನಮ್ಮ ಬಾಳೆಯೋಕೆ.
ಸರ್ ಅಲ್ಲಿ ಕಾಣಿಸ್ತಾ ಇದೆ ಸರ್ ಮೊಸಳೆ.
ಅದು ಮೊಸಳೆ ಅಲ್ಲ, ಅದು ಹೆಬ್ಬಾವು ಅದು.
ಅಬ್ಬಾ, ಅಂತೂ ಇಂತೂ ನಾವು ಬೋಟಿಂಗ್ ಎಲ್ಲ ಮುಗಿಸಿದ್ವಿ. ನೆಕ್ಸ್ಟು ನಮ್ಮ ಮಾಮವರು ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತೀನಂತ ಮತ್ತೊಂದು ಕಡೆ ಜರ್ನಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಇದ್ದೀವಿ. ಅಲ್ಲಿ ನವಿಲು ಸೌಂಡ್ ಕೇಳ್ತು, ನೋಡಿದ್ವಿ. ನಮ್ಮಮ್ಮ ತುಂಬ ಚೆನ್ನಾಗಿದೆ ನವಿಲು, ಚೆನ್ನಾಗಿದೆ ಸೂಪರಾಗಿ. ಇಲ್ಲಿ ಸಿಕ್ಕಾಪಟ್ಟೆ ನವಿಲುಗಳು ಇರ್ತಾವೆ ರೀ. ಅದೇ ನೋಡಿ ಯಾವ ಥರ ಇದೆ ನವಿಲು. ಒಂದೊಂದು ಟೈಮ್ ಡಾನ್ಸ್ ಮಾಡ್ತಿರ್ತವೆ ಎಲ್ಲ ಪರಿ ಎಲ್ಲ ಬಿಚ್ಚಿ, ಆದರೆ ಇವಾಗ ಮಾಡ್ತಿಲ್ಲ. ಇನ್ನು ಮುಂದೆ ಹೋಗ್ತೀವಿ ಹಂಗೆ ಗುಡ್ಡ. ಈ ಗುಡ್ಡದಲ್ಲಿ ಪಕ್ಕದಲ್ಲಿ ನೀವು ನೋಡಿದ್ರೆ ಸ್ವರ್ಗ ಅಂತಿರಲ್ಲ, ಆ ಸ್ವರ್ಗ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಬನ್ನಿ. ಹಿಂಗೆ ಗುಡ್ಡ ಏರ್ಕೊಂಡು ಹೋಗ್ಬೇಕು, ಏರ್ಕೊಂಡು ಹೋಗ್ತಾ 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 ಅಲ್ಲಿ ಕಾಣುತ್ತೆ ನೋಡಿ.
ನಾವು ನಿಮಗೆ ಇವಾಗ ಸೂಪರ್ ಆಗಿರೋ ಬೀಚ್ ತೋರಿಸ್ತೀವಿ, ಹೆಂಗಿದೆ ನಮ್ದು ಕಾರವಾರದು. ಸಖತ್ತಾಗಿದ್ದಾರೆ ನೋಡಿ.
ಬೊಂಬಾಟಾಗಿದೆ. ಇಲ್ಲಿಂದ ನೋಡೋಕೆ ಸೂಪರ್ ಆಗಿ ಕಾಣುತ್ತೆ ಗೊತ್ತಾ? ಇರುತ್ತೆ, ಹುಷಾರಾಗಿರ್ಬೇಕು.
ಈ ಪ್ಲೇಸಲ್ಲಿ ನಾವು ಈ ಥರ ನಿಂತ್ಕೊಂಡ್ಬಿಟ್ಟು ಶಾರುಖ್ ಖಾನ್ ಸರ್ ಥರ ನಾವು ನಿಂತ್ಬಿಟ್ಟು ಪೋಸ್ ಕೊಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಸೂಪರಾಗಿರುತ್ತೆ. ನೀವು ಬರಬೇಕಿಲ್ಲಿ, ಏನು ಆಸಮ್ ಗೊತ್ತಾ? ಬನ್ನಿ ಒಂದ್ಸಲ ನಿಂತ್ಕೊಳ್ಳಿ ನೀವು ನೋಡಿ, ಈ ನೇಚರ್ನ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಬೀಚ್ ಕಡೆ ಅಂತೂ ಒಂದು ವಿಡಿಯೋ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಬೀಚ್ ಕಡೆ ಯಾರು ಬಂದು ಈ ಥರ ಎಲ್ಲ ಮಾಡಿದರು, ತುಂಬ ಸೂಪರಾಗಿತ್ತು ಇದು. ಫೋಟೋಸ್ ಗಿಟೋಸ್ ಎಲ್ಲ ಮಾಡಿದೆ, ಲೈಟಾಗಿ ಒಂದು ಸ್ವಲ್ಪ ವಿಡಿಯೋ ತಂದೆ, ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ನಾವು ಮುಂದೆ ಹೋದ್ವಿ. ಲಾಸ್ಟಲ್ಲಿ ಒಂದು ಗುಡ್ಡ ಕಾಣ್ತು, ಆ ಗುಡ್ಡನ ಫೋಟೋ ಕ್ಯಾಪ್ಚರ್ ಮಾಡಿದೆ. ನಮ್ಮದು ಒಂದಿರಲಿ ಅಂತ ಒಂದು ಲೈಟಾಗಿ ಒಂದು ಸ್ವಲ್ಪ ನಾಲ್ಕು ಸ್ಟೆಪ್ ಹಾಕಿದೆ. ಹಾಗೆ ತುಂಬ ಚೆನ್ನಾಗಿತ್ತು ಪ್ಲೇಸು, ವೆದರೆಲ್ಲ. ಒಂದು ನಾಲ್ಕು ಸ್ಟೆಪ್ಪು ಹಾಗೆ ಬೀಸ್ಬಿಟ್ಟೆ. ಮತ್ತು ನಮ್ಮ ಮಾಮರೆಲ್ಲ ವಿಡಿಯೋ ಮಾಡಿದರು. ಹಾಗೆ ಸುಮ್ಮನೆ ಒಂದು ನಾಲ್ಕು ಸ್ಟೆಪ್ಪು ಬಿಟ್ಕೊಂಡು ಆಮೇಲೆ ಮುಂದೆ ಒಂದು ನಾಲ್ಕು ಫೋಟೋ ನಾವು ತಕ್ಕೊಂಡು ಹಾಗೆ ನಿಧಾನಕ್ಕೆ ಮನೆ ಹತ್ರ ಜಾರ್ಬೇಕಂತ ಹೋಗ್ತಿರ್ಬೇಕಾದ್ರೆ ಕಾರವಾರ ಪಾಯಿಂಟಿಗೆ ಬಂದ್ವಿ. ಇದೊಂದು ಫೋಟೋ ತಕ್ಕೊಂಡು ಹೋಟೆಲಲ್ಲಿ ಚಹಾ ಕುಡಿದು ಆಮೇಲೆ ಒಂದೆರಡು ಫೋಟೋ ಹಾಕ್ಕೊಂಡು ಲಾಸ್ಟಲ್ಲಿ ನಿಮ್ಗೆ ವಿಡಿಯೋ ಹಾಕಿದ್ದೀನಿ ನೋಡಿ, ಇದೆ ಕ್ಲೈಮ್ಯಾಕ್ಸ್ ಶಾರ್ಟ್ಸು, ತುಂಬ ಚೆನ್ನಾಗಿದೆ. ಇಲ್ಲೊಂದೆರಡು ಫೋಟೋ ತಗೊಂಡ್ವಾ, ಮುಗೀತು. ನೆಕ್ಸ್ಟ್ ಬ್ಲಾಗಲ್ಲಿ ಬರ್ತೇನೆ. Thank you.